ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಇವತ್ತು ಒಂದು ಫುಡ್ ಕಲರ್ ಚಾಲೆಂಜ್ ಮಾಡ್ತಾ ಇದ್ದೀವಿ. ಒಂದು ಕಲರ್, ಪರ್ಟಿಕ್ಯುಲರ್ ಒಂದು ಕಲರಿಂದ ಕಲರ್ದು ಎಲ್ಲ ಫುಡ್ನ ತಿನ್ನೋದು ಅಂತ. ನೋಡೋಣ ಬನ್ನಿ ಅದು ಯಾವ ರೀತಿ ಬರುತ್ತೆ ಅಂತ. ನಾನು ಒಂದಷ್ಟು ಕಲರ್ಗಳನ್ನ ಸೆಲೆಕ್ಟ್ ಮಾಡಿದ್ದೀನಿ. ಇದರಲ್ಲಿ ನನ್ನ ಮಗ ಯಾವ್ದು ಆರಿಸ್ತಾನೆ ಅಂತ ನೋಡೋಣ. Prithvi, select one colour.
ಬಂದೆ. ಹ್ಮ್. ಹಳದಿ ಬಂದಿದೆ. ಹಳದಿ, ಯೆಲ್ಲೋ. ಇವತ್ತು full yellow challenge, yellow food ತಿಂತೀವಿ.
ನನ್ನ ಜೊತೆಲಿ ಕೆಂಪು ಮತ್ತು ವೈಟ್ ಬಂದಿದ್ದೆ, ಅವನು ಯೆಲ್ಲೋ ಕಲರ್ ಆರಿಸಿದ್ದಾನೆ. ಸೊ ಯೆಲ್ಲೋ ಕಲರಲ್ಲಿ ಏನೇನು ಸಿಗುತ್ತೆ ನೋಡೋಣ ಬನ್ನಿ.
ಅಮ್ಮ, ಏನು ತಿಂಡಿ ಮಾಡ್ತಾ ಇದೀಯಾ?
ರೈಸ್ ಆಲ್ರೆಡಿ ಮಾಡಿ ಇಟ್ಟಿದ್ದೀನಿ. ಯೆಲ್ಲೋ yellow colour food ಆಗಿರೋದ್ರಿಂದ ಚಿತ್ರಾನ್ನನೇ ಬೆಸ್ಟು. ಚಿತ್ರಾನ್ನಕ್ಕಿಂತ ಬೇರೆ ಇಲ್ಲ, ಚಿತ್ರಾನ್ನ ಮಾಡೋಣ ಅಂತ.
ಓಕೆ,
ಸೊ ಬಿಸಿ ಬಿಸಿಯಾಗಿರೋ ಚಿತ್ರಾನ್ನ ರೆಡಿಯಾಗಿದೆ.
ರೆಡಿ.
ಹ್ಞೂ, ಟೇಸ್ಟ್.
ಹ್ಞೂ, ಸಾಕಾಗೈತೆ. ಪಾಪ, ಅದಕ್ಕೂ ಸ್ವಲ್ಪ ತಿನ್ಸು ಕೊಡು.
ಬೆಳಗಿನ ಬ್ರೇಕ್ಫಾಸ್ಟ್ ಚಿತ್ರಾನ್ನ ಮುಗೀತು. ನನ್ನ ಮಗ ಹೊರಗಡೆ ಹೋಗಿ ಅವನಿಗೆ ಏನು ಬೇಕು ಅಂತ ಅವನೇ ಆರಿಸ್ಕೊಂಡು ಯೆಲ್ಲೋ ಕಲರ್ನೇ ಹೋಗಿ ತೊಗೊಂಬಂದಿದ್ದಾನೆ.
ಟೇಸ್ಟ್ ಮಾಡ್ತಾ ಇದ್ದಾನೆ. ಐಬಾಲ್ಸ್ ಒಳಗಡೆ ಒಂಥರ ಲಿಕ್ವಿಡ್ ಇದೆ. ಹ್ಞೂ, ಚೆನ್ನಾಗಿದೆ, ಸೂಪರ್. ನೆಕ್ಸ್ಟ್ ಪಫ್ ದಾಲೆ ಸೂಪರು. ಇದೊಂದು ಕ್ರೀಮ್ ಸ್ಟಿಕ್ ಇದೆ. ಹ್ಮ್ ಕೇಕ್. ಇವಾಗ ಬನಾನಾ ಚಿಪ್ಸ್. ಇದು ಅಷ್ಟು ಸೂಪರ್. ಜಲ್ದಿ ನೆಕ್ಸ್ಟ್ ಜಲ್ದಿ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದೀವಿ, ನೋಡೋಣ ಹೆಂಗಿರುತ್ತೆ. ಹ್ಮ್ ಇದು ಚೆನ್ನಾಗಿದೆ, ಸೂಪರ್
ಚಾಕ್ಲೇಟ್ಸು, ಜಲ್ಲಿ ಅಂತ ಏನೇನೋ ತೊಗೊಂಬಂದಿದ್ದ, ಅದೆಲ್ಲ ನನ್ನ ಕೈಯಲ್ಲಿ ತಿನ್ನೋಕ್ಕಾಗಿಲ್ಲ. ನಾನು ಬನಾನಾ ಚಿಪ್ಸ್ ತಿಂತಾಯಿದ್ದೆ.
ಚೆನ್ನಾಗಿದೆ. ಹ್ಮ್
ಮಧ್ಯಾಹ್ನದ ಊಟ ಚಪಾತಿ, ಆಲೂಗಡ್ಡೆ ಪಲ್ಯ ಮುಗಿ. ಹಾಯ್, ಈವ್ನಿಂಗ್ ಆಗಿದೆ. ಸಂಜೆ ಸ್ನ್ಯಾಕ್ಸಿಗೆ ಹನಿ ಕೇಕ್ ಇದೆ. ಯೆಲ್ಲೋ ಕಲರ್ದೇನೆ ಹನಿ ಕೇಕು. ಬಿಸಿ ಬಿಸಿ ಮೆಣಸಿನ್ಕಾಯಿ ಬಜ್ಜಿ ಮಾಡಿದ್ದೀವಿ, ಜೊತೆಗೆ ಮಂಡಕ್ಕಿ. ಹ್ಞೂ ಡಿನ್ನರ್ ವಿಡಿಯೋ ಸರಿಯಾಗಿ ಶೂಟ್ ಮಾಡೋಕ್ಕಾಗಲಿಲ್ಲ. ಫೈನಲ್ ಆಗಿ ಬಾದಾಮಿ ಡ್ರಿಂಕ್ ಕುಡಿಯೋದ್ರಿಂದ ಈ ಚಾಲೆಂಜ್ನ ಮುಗಿಸ್ತಾ ಇದ್ದೀವಿ. ನಾನು ನನ್ನ ಮಗ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಇನ್ನು ಅವನ ಜೊತೆ ಈ ರೀತಿ ಟೈಮ್ ಸ್ಪೆಂಡ್ ಮಾಡೋದು ತುಂಬ ಖುಷಿ ಕೊಡ್ತು. ಅವನಂತೂ ತುಂಬ ಮಜಾ ಮಾಡ್ದ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.
ತುಂಬ ಚೆನ್ನಾಗಿತ್ತು,
ಇಷ್ಟ ಆಯಿತಾ?
ಚೆನ್ನಾಗಿತ್ತು.